ನ್ಯಾಯಾಧೀಶರ ಮೇಲಿನ ಹಲ್ಲೆ ಖಂಡನಾರ್ಹ, ಕೂಡ್ಲಿಗಿ ವಕೀಲರ ಸಂಘದ ಪ್ರತಿಭಟನಾತ್ಮಕ ಘೋಷಣೆ. ನ್ಯಾಯಾಧೀಶರ ಮೇಲೆ ವಕೀಲರೊಬ್ಬರು ನಡೆಸಿದ ಹಲ್ಲೆ ಆರೋಪದ ಘಟನೆಗೆ ಕೂಡ್ಲಿಗಿ ವಕೀಲರ ಸಂಘ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಈ ಘಟನೆ ಸಂವಿಧಾನಕ್ಕೆ ಮಾಡಿದ ಅಪಮಾನವಾಗಿದೆ ಅಂತ ಸಂಘದ ಅಧ್ಯಕ್ಷ ಜಿ ಹೊನ್ನರಪ್ಪ ನೇತೃತ್ವದಲ್ಲಿ ಅಕ್ಟೋಬರ್ ಒಂಬತ್ತರಂದು ಪ್ರತಿಭಟನೆಯನ್ನ ನಡೆಸಲಾಗಿದೆ. ವಕೀಲರು ಒಗ್ಗಟ್ಟಿನಿಂದ ಘೋಷಣೆ ಕೂಗಿದ ಪ್ರತಿಭಟನೆಯಲ್ಲಿ ತಹಸೀಲ್ದಾರ ಮೂಲಕ ಆರೋಪಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹಕ್ಕೊತ್ತಾಯ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಸಂಘದ ಪದಾಧಿಕಾರಿಗಳು ಹಾಗೆ ಎಲ್ಲ ಸದಸ್ಯರು ಕೂಡ ಉಪಸ್ಥಿತರಿದ್ದರು. Bureau report, Rashtra Dhwani news Kannada, ವರದಿಗಾರರು ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಏನು ಒಂದು ಈ ನ್ಯಾಯಾಧೀಶರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ, ಇದು ಸಂವಿಧಾನದ ಮೇಲೆ ಆಗಿರ್ತಕ್ಕಂಥ ಒಂದು ಹಲ್ಲೆ ಅಂತ ಖಂಡಿಸಿ ವಕೀಲರ ಸಂಘ ಇದನ್ನ ಸಂಪೂರ್ಣವಾಗಿ ಖಂಡಿಸ್ತದೆ. ಯಾಕಂದ್ರೆ ಎಲ್ಲಾ ವಿಷಯ ತಿಳಿದಿದ್ದು ಪ್ರಜಾಸತ್ತತೆಯನ್ನ, ಪ್ರಜಾಪ್ರಭುತ್ವವನ್ನ ಕಾಪಾಡ್ತಕ್ಕಂಥ ಒಬ್ಬ ವಕೀಲರು, ಹಿರಿಯ ವಕೀಲರು ಈ ರೀತಿ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಅವರ ಕ್ರಮವನ್ನ ಕೂಡ ಖಂಡಿಸ್ತಾ ಅವರಿಗೆ ಆ ತಪ್ಪಿತಸ್ಥರಿಗೆ ಉನ್ನತ ಮಟ್ಟದ ಒಂದು ತನಿಖೆ ಆಗ್ಬೇಕು. ಆ ತನಿಖೆ ಮಾಡಿ ಅವರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು ಮತ್ತು ನ್ಯಾಯಾಂಗದ ಘನತೆಯನ್ನ ಎತ್ತಿಡಿಬೇಕಂತ ಕೇಳ್ತಾ ನಾವು ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ತಹಸೀಲ್ದಾರರ ಮುಖಾಂತರ.